ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ ರೀ ಸರ.
ಹಲೋ.
ಹಾಂ, ನಮಸ್ಕಾರ ರೀ.
ಸರ್, ಒಂದು 800 ಒಂದು ಗಾಡಿ ಕಳಿಸ್ಕೊಡ್ರಲ್ಲ?
ಹಾಂ, ಕಳ್ಸೀನಿ ಸರ್, ಕಳ್ಸೀನಿ, ನಿನ್ನೆ ಕಳ್ಸೀನಿ ಸರ್.
ಮಾಡಲ್ ಎಷ್ಟು? ಮಾಡಲ್ ಎಷ್ಟು ಗಾಡಿ?
ಮಾಡಲ 3 ಮ್ಯಾನುಫ್ಯಾಕ್ಚರ್ ರೀ, 4 ಇದು ರೀ ರಿಜಿಸ್ಟ್ರೇಷನ್ ರೀ.
2003 4?
ಹಾಂ, 3 4.
ಓನರ್ ಅಣ್ಣ?
ಓನರ ಎಷ್ಟದ ನನ್ಗೆ ಐಡಿಯಾ ಇಲ್ಲ ನೋಡ್ರಿ, ನಾನು ಒಂದು ವರ್ಷ ಐತೆ ತೊಗೊಂಡದು.
ಹೌದಾ? RC card ಬಂದಿಲ್ವಾ ಅದು?
ಥರ್ಡ್, ಹಾಂ, ಬಂದ ರೀ, ಥರ್ಡ್ ಪಾರ್ಟಿ ಅದ ನೋಡ್ರಿ.
ಹ್ಞೂ ಹ್ಞೂ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಇನ್ಶೂರೆನ್ಸ್. ಏನು ಸರ್?
ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಅಂತ.
ಹಾಂ ರಾ, ಎಲ್ಲ ಓಕೆ, ನನ್ನ ಹೆಸರಲ್ಲಿ ಇದೆ ರೀ ಇನ್ಶೂರೆನ್ಸ್, RC book.
ಲೋನ್ ಏನಾರು ಆಯ್ತಾನ?
ಏ, ಲೋನ್ ಗೀನ್ ಏನಿಲ್ಲ ಸರ್.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಏನು ಸರ್?
ಗಾಡಿ ರನ್ನಿಂಗ್ ಆಗಿರೋದು?
ರನ್ನಿಂಗ್ ಒಂದು 80,000 ಆಗಿರ್ಬೋದು ಸರ್.
80,000 ಹೊಡಿದೆಯಾ?
ಹ್ಞೂ, ಅವ್ರು ತೋರ್ಸೋದಾಗ 24 26,000 ತೋರ್ಸಾರ ರೀ, ನಂಗೆ ಡೌಟ್ ಅದ ರೀ. ಮೊದಲು ಮಾರಿದವ್ರು ಅಷ್ಟು ತೋರ್ಸಾರ ರೀ.
ಹ್ಞೂ, ಟೈರ್ಗಳನ್ನು?
ಹ್ಞೂ, ನಾನು ಟೈರ್ಗಳು ಒಂದು 90% ಅವ ಸರ್.
ಇದು ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಮಾಡಿಸಿದ್ರೆ ಗಾಡಿಗೆ?
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ ರೀ, ಅವ್ರೇನು ಸಿಸ್ಟಮ್ ಗಿಸ್ಟಮ್ ಏನದ ಅದ ರೀ, AC ಅದ ರೀ. ಆಯ್ತು, ವೈಫರ್ ಚಾಲು ಅದ ರೀ.
ಹಾಂ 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 ಹ್ಞೂ
ಸ್ಟೆಪ್ನಿ ಅದ ರೀ. ಸ್ಟೆಪ್ನಿ ಅದ ರೀ. ಮತ್ತು ಉಳಿದೆಲ್ಲ ಮೊನ್ನೆ ಕೆಲಸ ಮಾಡ್ಸೀನಿ ನಾನು, ಸರ್ವಿಸಿಂಗ, ಸಸ್ಪೆನ್ಸ್ ಅವೆಲ್ಲ ಮಾಡ್ಸೀನಿ, ಬ್ಯಾಟ್ರಿ ಹೊಸದಾಕಿನಿ ರೀ.
ಹ್ಞೂ ಹ್ಞೂ ಹಾಂ
ನಾ ಒಂದು 30-35 ಸಾವಿರ ರೂಪಾಯಿ ಖರ್ಚು ಮಾಡ್ಸೀನಿ ರೀ.
ಹೌದಾ?
ಹ್ಞೂ ರೀ, ನಾನು ಯಾಕಂತ ನಾನು ಫರಕ್ ಬಿದ್ದು ತಂದೀನಿ ರೀ, ಅದು ತಂದು ಸ್ವಲ್ಪ ಮೈನಾರ್ ಖರ್ಚು ಆಯ್ತು ಮಾಡ್ಸೀನಿ ರೀ ಅದು.
ಎಲ್ಲಿ ಬರ್ತದೆ ಲೊಕೇಶನ್ ಗಾಡಿ?
ಇದು ಯೂನಿವರ್ಸಿಟಿ ಅದಲ್ಲ, ಸೆಂಟ್ರಲ್ ಯೂನಿವರ್ಸಿಟಿ ಹಿಂದೆ ಕಡಗಂಚಿ ರೀ, ಆಳಂದ ತಾಲೂಕ.
ಎಷ್ಟು ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಗಾಡಿ ಒಂದು 95 ಆದ್ರೆ ಕೊಡ್ಬೇಕಾಗ್ತೀನಿ ರೀ.
95?
ಹ್ಞೂ, 2029ರ ತನಕ FC ಅದ ರೀ.
ಹಾಂ ಹಾಂ 95 ಹೇಳ್ತಿದ್ದೀರಾ?
ಹ್ಞೂ, 2029. ಹಾಂ, 95.
ಫೈನಲ್ ಎಷ್ಟು ಕೊಡ್ತೀರಾ ಇದು?
ಫೈನಲ್ ನೋಡಿ ಸರ್, ನೀವು ಇದ್ದಿರಲ್ಲ, ನಿಮ್ಮ ಮೇಲೆ ಬಿಡ್ ಫೈನಲ್ ಮೇಡಮ್.
ಅಲ್ಲ, ಎಷ್ಟು ನೆಗೋಷಿಯೇಟ್ ಮಾಡ್ಕೊಡ್ತೀರಾ ಅಂತ.
ಹಾಂ, ಕೊಡ್ತೀನಿ ಸರ್. ಕೊಡ್ರದ.
95 ಹೇಳ್ತಿದ್ದೀರಾ?
ಹಾಂ, 95 ಹೇಳ್ತೀನಿ ರೀ, 80ರ ತನಕ ಬಂದ್ರೂ ಕೊಡಮ್ರಿ, ಅದಕ್ಕೇನಿಲ್ಲ.
ಒಂದು 80,000 ಕೊಡ್ತೀರಾ?
ಹಾಂ, 80,000 ತನಕ ಬಂದ್ರೂ ಕೊಡಮ್ರಿ.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ನಾ ಗಾಡಿನ.
ಏನು ಸರ್?
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಆರಾಮ್ಸೆ ಕೊಡ್ತೇವೆ ಸರ್. ಅದಕ್ಕೆ ಯಾಕೆ ನಾನು ನಿಮ್ಗೆ ಭಾಳ ನೋಡ್ತೀನಿ ರೀ.
ಹಾಂ ಹಾಂ
ಯಾಕಂದ್ರೆ ನಮ್ಮ ಮಗನಿಗೆ ಒಂದು ಟಾಟಾ ಇಂಡಿಕಾ ತೊಗೊಳದ.
ಹಾಂ ಹಾಂ.
ಅವ ಬೆಂಗಳೂರು ಇರ್ತಾನೆ ರೀ, ಓಲಾ ಕ್ಯಾಬ್ ಡ್ಯೂಟಿ ಮಾಡಕ್ ಅವ.